ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿ.ಎನ್. ಚಂದ್ರಪ್ಪ ಪರ ಶಿರಾನಗರದ ಗಾಡಿಬಾನ್ ಮೊಹಲ್ಲಾದಲ್ಲಿ ಇಂದು ಅಬ್ಬರದ ಪ್ರಚಾರ ನಡೆಸಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷರಾದ ಅಲ್ಹಾಜ್ ಅಮಾನುಲ್ಲಾ ಖಾನ್, ಕಾಂಗ್ರೆಸ್ನ ಯುವ ಮುಖಂಡ ಉಪ್ಕಾರ್ ಗ್ರೂಪ್ನ ಮಾಲೀಕರಾದ ನವಾಜ್ ಖಾನ್, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಗಣ್ಯರು, ನಗರಸಭೆಯ ಸದಸ್ಯರು ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಡಬಲ್ ಆಗಿದೆ. ಮೊದಲು ಮನಮೋಹನ್ ಸಿಂಗ್ ಇದ್ದಾಗ 500 ರೂಪಾಯಿ ಸಿಲಿಂಡರ್ ಇತ್ತು, ಈಗ 1000 ಆಗಿದೆ. ಪೆಟ್ರೋಲ್ ರೇಟ್ 1 ಡಬಲ್ ಆಗಿದೆ, ಡೀಸೆಲ್ ರೇಟ್ 1 ಡಬಲ್ ಆಗಿದೆ. ಈಗ ಮತ್ತೆ ಅದೇ ತರ ಆಗ್ಬೇಕಂದ್ರೆ, ಈಗ ಮತ್ತೆ ಮೊದಲು ಏನು ಸಿಲಿಂಡರ್ ರೇಟ್ 500 ರೂಪಾಯಿ ಇತ್ತು, ಅದು ಇವತ್ತು ಇರ್ಬೇಕಂದ್ರೆ ರಾಹುಲ್ ಗಾಂಧಿಗೆ ನೀವು ವೋಟ್ ಮಾಡಬೇಕು. ರಾಹುಲ್ ಗಾಂಧಿಗೆ ವೋಟ್ ಮಾಡ್ಬೇಕಂದ್ರೆ ಚಂದ್ರಪ್ಪ ಅವರನ್ನ ನಿಮ್ಮ ಅಮೂಲ್ಯವಾದ ವೋಟನ್ನು ಮಾಡಬೇಕು. 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹೋಗಿ ಪೋಲಿಂಗ್ ಬೂತ್ ಅಲ್ಲಿ ಸೀರಿಯಲ್ ನಂಬರ್ 3 ಗುರುತು ಹಸ್ತ.